ಹಾ,
ನನ್ನ ಹೆಸರು ರಕ್ಷಿತಾ ಅಂತ, ನಮ್ಮ ಹಸ್ಬೆಂಡ್ ಹೆಸರು ಬಂದು ಯಶವಂತ್ ಅಂತ. ನಾವಿಬ್ರು ಹೋಗಿ ಓಡೋಗಿ ಮದುವೆ ಮಾಡ್ಕೊಂಡ್ ಬಂದಿರೋದು. ನಮ್ಗೆ ಈ ತರ ಮನೆಯಲ್ಲಿ ಟಾರ್ಚರ್ಗೋಸ್ಕರ ನಾನು ಬಂದ್ಬಿಟ್ಟಿದ್ದೆ. ಮತ್ತೆ ನನ್ಗೆ ಬಂದ್ಬಿಟ್ಟಿದ್ರು ಮತ್ತೆ ಪ್ರಾಣ ಬೆದರಿಕೆ ಆಗ್ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ ಮನೆಯಲ್ಲಿ. ಅವ್ರು ಯಾರಂದ್ರೆ ಹರೀಶು, ಮುನಿಯಪ್ಪ, ಶ್ರೀನಿವಾಸು, ರಾಜ್ಕುಮಾರ್ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನಾವು ಇಷ್ಟಪಟ್ಟೆ ಬಂದಿದ್ದು. ಮತ್ತೆ ಈಗ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ಇದ್ ಮಾಡ್ಕೊಂಡ್ ಬರ್ತಾ ಇದ್ರು ಸಹ ಅವ್ರು ಸಹ ಆದ್ರೂ ಬಿಡ್ತಾ ಇಲ್ಲ. ಅವ್ರು ನಮ್ಮ ಮೇಲೆ ಏನೋ ಒಂದ್ ಮಾಡ್ಬೇಕು, ಏನೋ ಇದ್ ಗತಿ ಕಟ್ಸ್ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಅವರೇ ಕಾರಣ. ಇದು ಯಾರು ರಾಜ್ಕುಮಾರ್, ಹರೀಶು ಮತ್ತೆ ಮುನಿಯಪ್ಪ, ಶ್ರೀನಿವಾಸ್ ಇವರೇ ಕಾರಣ ನಮ್ಗೆ ಎಲ್ಲದಕ್ಕೂ. ನಾವೇನಾದ್ರು ಆದ್ರೂನು ಅಷ್ಟೇ, ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಸಹ ಇವ್ರದ್ದೇ ಜಾಸ್ತಿ. ನಮ್ಗೆ ಇವ್ರ ಟಾರ್ಚರ್ ಫಸ್ಟ್. ಇವ್ರು ಮತ್ತೆ ನಮ್ ಜೊತೆಲಿ ಬಂದಿದ್ರು ನವೀನ, ನಾಗೇಂದ್ರ ಅಂತ ನಮ್ ಜೊತೆ ಬಂದಿದ್ರು, ವಿನಯ್ ಬಂದಿದ್ದ. ಮತ್ತೆ ಅವ್ರ ಅವ್ರಿಗೂ ಅಷ್ಟೇ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾ ಇದ್ರೆ. ರಾಜ್ಕುಮಾರ್ ಬಂದಿದ್ರು, ಅವ್ರಿಗೂ ಅಷ್ಟೇ ಜಾಸ್ತಿ ಪ್ರಾಣ ಬೆದರಿಕೆ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಕ್ಕ, ನಮ್ ನಮ್ಮ ಗಂಡ ಅವ್ರ ಅಕ್ಕ ಭಾವಾಗ ಸಹ ಜಾಸ್ತಿ ಜಾಸ್ತಿ ಫೋನ್ ಟಾರ್ಚರ್, ಫೋನ್ದಲ್ಲಿ ಎಲ್ಲ ಟಾರ್ಚರ್ ಕೊಟ್ಟು ವಾಯ್ಸ್ ಮೆಸೇಜ್ಗಳು, ಫೋನ್ ಬ್ಲಾಕ್ ಮಾಡಿದ್ರು ಸಹ ಮತ್ತೆ ಮತ್ತೆ ಎಲ್ಲ ಬೇರೆ ಫೋನ್ಗಳಲ್ಲಿ ಮಾಡೋದು, ಅಲ್ಲಿ ಕರ್ಕೊಂಬಾ ಇಲ್ಲಿ ಕರ್ಕೊಂಬಾ ಅಂತೆಲ್ಲ ಇದ್ ಮಾಡೋದು, ಅಲ್ಲಿ ಕಿಡ್ನಾಪ್ ಮಾಡೋದು, ಆ ತರ ಎಲ್ಲ ನಮ್ಮ ಮಾವನ್ ರೀಸೆಂಟ್ ಆಗಿ ಸಾಯಂಕಾಲ ಬಂದು ಕರ್ಕೊಂಡು ಹೋಗಿ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ರು. ಮತ್ತೆ ನಾವು ಸ್ಟೇಷನ್ಗೆ ಬಂದು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗಿ ಹೋಗ್ತಾ ಇದೀವಿ. ಮತ್ತೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವರೇ ನಮ್ಗೆ ಇದು ರಿಜಿಸ್ಟರ್ ಮ್ಯಾರೇಜ್ ಅಂತ ಅಪ್ಲೈ ಮಾಡಿದೀವಿ. ಆದ್ರೆ ಸ್ಟೇಷನ್ ಬಂದು ನಾವು ಸ್ಟೇಷನ್ ಮುಂದಗಡೆನೆ ವಾರ ಬದಲಾಯಿಸ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾಳೆ ನಾವು ಕಾನೂನು ಪ್ರಕಾರ ನಾಳೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂತೀವಿ. ಏನಾದ್ರು ನಮ್ಗೆ ಏನಾದ್ರು ತೊಂದ್ರೆ ಆದ್ರೂನು ಅಷ್ಟೇ ಅವರೇ ನಮ್ಗೆ ಕಾರಣ. ಇವ್ರು ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಇವ್ರ ಹೆಸರು ಹರೀಶು, ಶ್ರೀನಿವಾಸು, ರಾಜ್ಕುಮಾರು ಮತ್ತೆ ಅಷ್ಟು ಜನ ಮುನಿಯಪ್ಪ. ಇವರಿಂದನೇ ಜಾಸ್ತಿ ಪ್ರಾಣ ಬೆದರಿಕೆ. ನಮ್ಮಪ್ಪ ನಮ್ಮಮ್ಮ ಸಹ ಅಷ್ಟು ಟಾರ್ಚರ್ ಕೊಡ್ಲಿಲ್ಲ, ಇವರಷ್ಟು ಟಾರ್ಚರ್.
ಅವ್ರು ಯಾರು? ನಾಲ್ಕು ಜನ
ಮಾವಂದ್ರು
ನಾಲ್ಕು ಇಬ್ಬರು, ಮೂವರು ಮಾವಂದರು, ಒಬ್ರು ತಾತ, ಚಿಕ್ಕ ತಾತ ಅಂತ. ಫಸ್ಟು ನಾರ್ಮಾಕನಪಲ್ಲಿ ರಾಜು, ಅವನಿಗೂ ನನ್ ಸಂಬಂಧನೇ ಇಲ್ಲ. ಅವ್ನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಕಾಲೇಜ್ ಟೈಮಲ್ಲಿ ಎಲ್ಲ, ಎಷ್ಟೆಷ್ಟು ಟಾರ್ಚರ್ಗಳು. ಹಾಸ್ಟೆಲ್ ಇದ್ರೆ ಹಾಸ್ಟೆಲ್ ಹತ್ರ ಇದೀನಿ ಬಾ ಹಂಗೆ ಹಿಂಗೆ. ಇವಾಗ ಏನ್ ಹೇಳ್ತಾನಂದ್ರೆ ಅವನು ಅವ್ನ್ ಬಿಡಿಸ್ಬಿಡೋಣ, ಅವ್ನ್ ಬಿಡಿಸ್ಬಿಟ್ಟು ಒಂದ್ ವರ್ಷಕ್ಕೆ ಒಂದ್ ವರ್ಷನೇ ಆಗ್ಲಿ ಅವ್ನ್ ಮತ್ತೆ ನಾನೇ ಅವಳನ್ನ ಮದ್ವೆ ಮಾಡ್ಕೊಂತೀನಿ, ಈ ತರ ಎಲ್ಲ ಟಾರ್ಚರ್ ಬೆದರಿಕೆ ಆಗ್ತಾ ಇದೆ, ಈ ತರ ಎಲ್ಲ ಬೆದರಿಕೆ ಆಗ್
ಬೆದರಿಕೆ ಆಗ್ತಾ ಇದೆ. ಅವ್ನ್ ಬಿಟ್ಟು ಅವನು ಒಂದ್ ವರ್ಷಕ್ಕೆ ಬಿಟ್ರು ಸಹ ನಾನು ಅವನ್ನೇ ಮದುವೆ ಆಗ್ತೀನಿ, ಅವನ ಹತ್ರ ಏನಾದ್ರು ಬಾಧೆ ಬಿಟ್ಟು ಅವಳ ಬಿಡ್ಸ್ಕೊಂಡ್ ಬನ್ನಿ ಅಂತ ಎಲ್ಲರಿಗೂ ಬೆದರಿಕೆ ಹಾಕೋದು, ಫೋನ್ ಮಾಡೋದು, ಜಾಸ್ತಿ ಟಾರ್ಚರ್ ಕೊಡ್ತಾ
ಹ್ಮ್ ಬಿಡ್ಸ್ಕೊಂಬಂದ್
ಯಾರು?
ಇದ್ದಾನೆ ರಾಜ್ಕುಮಾರ್, ನಾರ್ಮಲ್ ರಾಜ್ಕುಮಾರ್ ಅಂತ.
ನಾರ್ಮಾಕನಪಲ್ಲಿ ರಾಜ್ಕುಮಾರ್ ಅಂತ ಅವರು
ಏನಾಗ್ಬೇಕು ನಿಮ್ಗೆ ಅವರು?
ಅವ್ನು ನನ್ಗೇನ್ ಸಂಬಂಧನೇ ಇಲ್ಲ ಅನ್ನ ನಮ್ಗೆ ಅಷ್ಟೇ.
ಏನೋ ಸುಮ್ನೆ ಹಿಂಗೆ ರಿಲೇಷನ್,
ಕುರುಬ್ರು ಅವರು, ಕುರುಬ್ರು ನಾವು ಕುರುಬ್ರು ಅಷ್ಟೇ.
ದೂರ ಸಂಬಂಧ, ಹತ್ರ ಸಂಬಂಧನಲ್ಲ, ದೂರ ಸಂಬಂಧನೇ.
ದೂರ ಸಂಬಂಧ, ಅವ್ರೇನ್ ಹತ್ರ ಸಂಬಂಧನಲ್ಲೇನಿಲ್ಲ.
ಅವನು ನಮ್ ಎರಡನೇ
ಎಲ್ಲ ಅವ್ರ ಜೊತೆ ಸೇರ್ಕೊಂಡು ಹಿಂಗೆಲ್ಲ ಮಾಡ್ತಾರೆ. ಮೇಯ್ನು ಎ ಒನ್ ಅಂದ್ರೆ ನಮ್ದ್ರಲ್ಲಿ ಜಾಸ್ತಿ ಮಾಡ್ತಿರೋದು ಅವ್ನು.
ನಮ್ಗೆ ಏನಂದ್ರೆ ಅವನಿಂದನೇ ಜಾಸ್ತಿ. ಇವಾಗ ನಮ್ ಎರಡನೇ ಮಾವ ಇದಾರೆ, ಅವ್ರ ಜೊತೆಗೆ ಹಾಕೊಂಡ್ಬಿಟ್ಟು ರಾಜ್ಕುಮಾರ್ ಇಬ್ರು ಈ ತರ ಮಾಡ್ತಾರೆ. ನಮ್ಗೆ ಜಾಸ್ತಿ ಬಾಧೆ ಇದೆ, ಬದುಕೋಕ್ ಸಹ ಆಗ್ತಾ ಇಲ್ಲ. ಹದಿಮೂರ್ ದಿವಸ ಮದುವೆ ಆಗಿ ಇವತ್ತಿಗೆ ಆಚೆಗ್ ಬಂದಿಲ್ಲ ನಾವು.
ಹದಿಮೂರು ದಿನ ಆಗಿದೆ ಮದುವೆ ಆಗಿ, ಆಚೆಗೆ ಬಂದಿಲ್ಲ ಇಷ್ಟೊತ್ತಿಗೆ ನಾವು.
ಮನೆಯಿಂದ ಬಾಗ್ಲು, ಬಾಗ್ಲಿಂದ ಮನೆ ಅಷ್ಟೇ. ಏನಕ್ಕಾದ್ರೂ ಹೋಗ್ಬೇಕಂದ್ರು ಕೂಡ ಪರ್ಸನಲ್ಗೆ ಅಂತ ಹೋಗ್ಬೇಕಂದ್ರು ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಟಾರ್ಚರ್ ಇದೆ.
ಅಷ್ಟು ಟಾರ್ಚರ್ ಕೊಡ್ತಾರೆ.
ಏನಾದ್ರು ನಾಳೆ ಒಂದಿನ ಈ ತರ ಏನಾದ್ರು ಆದ್ರೆ ಅವರೇ ಕಾರಣ, ನಮ್ಗೆ ಇನ್ಯಾರು ಕಾರಣ ಅಲ್ಲ.
ಬದುಕೋಕ್ ದಾರಿ ಮಾಡ್ಕೊಂಡು
ನಮ್ಮ ಅತ್ತೆ ನಮ್ಮ ಮಾವ ಆಗ್ಲಿ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಭಾವ ಆಗ್ಲಿ, ನಮ್ ಜೊತೆ ಬಂದಿದ್ ನಮ್ ನವೀನ್ ಅಣ್ಣ ಮತ್ತೆ ನಾಗೇಂದ್ರ ಮಾವ ಮತ್ತೆ ವಿನಯ್ ಅಣ್ಣ ಮತ್ತೆ ಇನ್ನೊಬ್ರು ರಾಜು ಅಣ್ಣ ಅಂತ ಬಂದಿದ್ರು, ಅವ್ರಿಗೂ ಅಷ್ಟೇ ಎಷ್ಟೆಷ್ಟು ಬೆದರಿಕೆಗಳಾಗ್ತದೆ. ನಮ್ ನವೀನ್ ಅಣ್ಣಗಾದ್ರೆ ಇವತ್ತು ಸಾಯಂಕಾಲ ಸಹ ಏಟ್ ತಿಂದ್ಬಿಟ್ಟು ಬಂದಿದ್ದಾನೆ ಅವ್ರ ಹತ್ರನೇ. ಆದ್ರೂ ಆ ಅಣ್ಣ ಸೈಲೆಂಟ್ ಆಗಿದ್ದಾನೆ. ಅಷ್ಟೆಲ್ಲಾ ಮಾಡ್ಕೊಂಡು ನಾವ್ ಸುಮ್ನೆ ಇರಕ್ಕಂತೂ ಆಗಲ್ಲ. ನಾಳೆ ಏನಾದ್ರು ಆದ್ರೆ ಅವರೇ ನಮ್ ಕಾರಣ ಅಷ್ಟೇ. ಜೀವನ ನಮ್ಗ್ ನಾವ್ ಹೋಗ್ತಾ ಇರ್ತೀವಿ, ನಮ್ ಲೈಫ್ ನಾವ್ ನೀಡಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಯಾರ್ ಮುಂದೆನು ನಮ್ ಎಜುಕೇಶನ್ ನಾವ್ ಮುಗಿಸ್ಕೊಂತೀವಿ, ಮತ್ತೆ ಜಾಬ್ಗೆ ಹೋಗ್ತೀವಿ, ಮತ್ತೆ ನಮ್ ಪರ್ಪಸ್ ನಾವ್ ಏನೇನ್ ಇರುತ್ತೆ ನಾವ್ ಅದನ್ನ ಡ್ರೀಮ್ಸ್ ಎಲ್ಲ ಕ್ಲೋಸ್ ಮಾಡ್ಕೊಂತೀವಿ. ಅದ್ರ ಬಗ್ಗೆನೂ ಅಷ್ಟೇ, ಯಾರೇ ಆಗ್ಲಿ ಬಂದು ಇದ್ ಮಾಡೋದು, ತೀಟೆ ಇಕ್ಕೋದು, ಅಲ್ಲಿ ಬಂದು ಏನಾದ್ರು ಒಂದ್ ಕೆಡ್ಸ್ಬಿಡ್ತಾರೆ, ಆ ತರ ಎಲ್ಲ ಮಾಡೋದು. ನನಗೆ ಎಕ್ಸಾಮ್ಸ್ ಬೇರೆ ಇದೆ ಸೋಮವಾರದಿಂದ, ಕೋಲಾರಲ್ಲೇ ಎಕ್ಸಾಮ್ಸ್ ಇರೋದು. ಕೋಲಾರಲ್ಲಿ ಎಕ್ಸಾಮ್ಸ್ ಅಲ್ಲಿ ಏನಾದ್ರು ತೊಂದ್ರೆ ಆದ್ರೂ ಸಹ ಅವರೇ, ಅವ್ರು ಮಾಡ್ತಿದ್ರು ಪರವಾಗಿಲ್ಲ, ಅವ್ರ ಬೇರೆಯವ್ರ ಕೈಯಲ್ಲಿಂದ ಮಾಡ್ಸಿರ್ತಾರೆ. ಇವತ್ತು ಕೋಲಾರ ಸ್ಟೇಷನ್ ಇಂದ ಅವರು ನಾನ್ ಯೂನಿಫಾರ್ಮ್ ಹಾಕೊಂಡ್ಬಂದ್ ನಮ್ಮ ಮಾವನ್ ಹೊಡೆದಿದ್ದಾರೆ. ಅವ್ರಿಗೆ ಅಷ್ಟು ನೋಟಿಸ್ ಸಹ ಕೊಟ್ಟಿಲ್ಲ.
ನೋಟಿಸ್ ಸಹ ಕೊಟ್ಟಿಲ್ಲ ಅವರು. ಒಂದ್ ತಾಲೂಕಿಂದ ಒಂದ್ ತಾಲೂಕ್ ಬರ್ಬೇಕಾದ್ರೆ ನೋಟಿಸ್ ಕೊಟ್ಕೊಂಡ್ ಬರ್ಬೇಕಾಗಿತ್ತು.
ನಾವ್ ನಾವ್ ಯಾಕ್ ಏನ್ ಈ ತರ ಬಂದ್ ಹೇಳ್ಕೊಂಡ್ ಹೋದ್ರೆ ಅದಕ್ಕೆ ಅರ್ಥ ಏನಿರುತ್ತೆ?
ಬಂದು ದೌರ್ಜನ್ಯ ಮಾಡ್ಕೊಂಡು ಮನೆ ಹತ್ರ ಎತ್ತಾಕೊಂಡ್ ಬಂದು ಹೊಡೆದಿದ್ದಾರೆ.
ಅದಕ್ಕೆ ಅರ್ಥ ಏನಂತ ಈ ತರ ಬಂದ್ ಹೇಳ್ಕೊಂಡ್ ಏನಂತ ನೀನ್ ಕುತ್ಕೊಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತು. ಏನಪ್ಪ ಈ ತರ ಮಾಡಿದೀಯಾ, ನೀನ್ ಯಾಕೆ ಈ ತರ ಮಾಡಿದ್ದು ಅಂತ ಕುತ್ಕೊಂಡ್ ಮಾತಾಡ್ಲಿ, ನಾವು ಒಪ್ಕೊಂತೀವಿ.
ಅವ್ರ ಅಲ್ಲಿಂದ ಇಲ್ಲಿಗೆ ಒಂದ್ ನೋಟಿಸ್ ಬರ್ಬೇಕಿತ್ತು, ನೋಟಿಸ್ ಸಹ ಕೊಟ್ಟಿಲ್ಲ ಅವರು.
ಹಾ,
ಏಕಾಏಕಿ ಬಂದು ಮನೆ ಊರಿಗೆ ಬಂದಿದ್ದಾರೆ, ಕೊನೆಂಪಲ್ಗೆ ಬಂದು ಅಲ್ಲೆಲ್ಲ ಹುಡ್ಕಾಡಿದ್ದಾರೆ.
ಮೊನ್ನೆ ಇಬ್ರಿ ಹತ್ರ ಬಂದಿದ್ದಾರೆ,
ಮಿಸ್ಸಿಂಗ್ ಕೇಸ್ ಆಗಿರೋರು ಇವ್ರದ್ದು, ಅವ್ರದ್ದು ಏನ್ ಕೆಲಸ ಅವ್ರಿಗೆ? ಅವ್ನ್ ಬಂದು ಎತ್ತಾಕೊಂಡ್ ಬಂದಿದ್ದಾರೆ.
ಮೊನ್ನೆ ಮೊನ್ನೆ ನ್ಯಾಯಕ್ಕೆ ಕರ್ದಿದ್ದಾರೆ. ಎಷ್ಟು ನಾವ್ ಬರ್ತಾ ಇದೀವಿ, ಮೂರ್ ಜನ ಬರ್ತೀವಿ ಅಂದ್ರೆ ಮೂರ್ ಜನ ಬರ್ಬೇಕಾಗಿತ್ತು, ನಾಲ್ಕ್ ಜನ ಹತ್ತು ಜನ ಬಾ ಅಂತ ಹೇಳಿದ್ರೆ ಒಳಗ್ ಹಾಕೊಂಡ್ ನಮ್ಮ ಮಾವನ್ ಹಾಕೊಂಡ್ ಒಳಗ್ ಹಾಕೊಂಡ್ ಬೀಗ ಹಾಕೊಂಡ್ ಬಂದ್ರೆ ಅದ್ರ ಅರ್ಥ ಏನು? ಇವ್ರಿಗೂ ಅವ್ರಿಗೂ ರಿಲೇಶನ್ಶಿಪ್ ಏನಿದೆ? ನಾನ್ ಮಿಸ್ಸಿಂಗ್ ಆಗಿದ್ ನನ್ ಬಂದ್ ಕೇಳಲಿ, ಅವ್ನ್ ಕೇಳೋ ಅಷ್ಟು ಹಕ್ಕೇನಿದೆ ಅವ್ರಿಗೆ? ಅವ್ರಿಗೇನ್ ಅಷ್ಟು ನನಗೂ ಅವ್ನ್ಗೇನ್ ಸಂಬಂಧನೂ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಇದ್ರ ಬಂದ್ರೆ ಬರ್ಲಿ, ಇಲ್ಲ ಅವರು ಹೋಗ್ಲಿ, ನಮ್ ಲೈಫ್ ನಾವ್ ನೀಡಲ್ ಮಾಡ್ಕೊಂತೀವಿ. ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನನಗ ಅವ್ರ ಸವಾಸನೂ ಬೇಡ, ಅವ್ರ ಮನೆ ಬಾಗಿಲ್ಗೆ ಹೋಗಂಗು ನಮ್ ತಾತ ನಮ್ಮ ಅಜ್ಜಿ ಇದಾರೆ, ಅವ್ರನ್ ಬೇಕಾ ನಾವ್ ಒಪ್ಕೊಂತೀವಿ. ಮಾವ ಅಕ್ಕ ಅವ್ರೆಲ್ಲ ನಮ್ಗೆ ಅವಸರನೇ ಇಲ್ಲ. ನಮ್ ತಾತ ಬರ್ತಾನ ನಾವ್ ಸಾಕೊಂತೀವಿ, ಆರಾಮಾಗ್ ಸಾಕೊ ಬರ್ಬೋದು.
ನಿಮ್ಮ ಅಪ್ಪ ಅಮ್ಮ ಬರ್ಬೋದು.
ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ಅಜ್ಜಿ ತಾತ ಬರ್ಲಿ ಬರ್ಲಿ, ಇಲ್ಲಿ ಬಂದ್ ಕಾಯ್ಕೊಂಡು ಹೋಗ್ತೀವಿ. ಅವ್ರು ಬರ್ಲಿ, ನಾವ್ ಕರ್ಕೊಂಡ್ ಹೋಗ್ತೀವಿ. ನಾವ್ ಮಾತ್ರ ಹೋಗಲ್ಲ, ಅವ್ರ ಮನೆ ಬಾಗ್ಲು ಮಾತ್ರ ತುಳಿಯಲ್ಲ. ಅವ್ರು ಏನೇನೋ ನಮ್ಮ ಮೇಲೆ ಆರೋಪಗಳೆಲ್ಲ ಮಾಡಿದ್ದಾರೆ, ನಾವ್ ಅದಕ್ ತಲೆ ಕೆಡ್ಸ್ಕೊಳಲ್ಲ. ಬಟ್ಲಪಲ್ಲಿ ಸ್ಟೇಷನ್ ಹತ್ರ ಬಂದು ಒಂಥರ ಮಾತಾಡಿದ್ರು ಇನ್ನೊಂಥರ ಮಾತಾಡ್ತಾ ಇದಾರೆ. ಇದು ಡಬಲ್ ಗೇಮ್ ಅಲ್ವಾ? ನಾವ್ ಡಬಲ್ ಗೇಮ್ ಮಾಡ್ತೀರಾ? ಈ ತರ ಎಲ್ಲ ಮಾಡ್ತಾ ಇದ್ರೆ ನಮ್ಗೆ ಜಾಸ್ತಿ ಬಾಧೆ ಇದೆ, ಬದುಕೋಕ್ ಸಹ ಜಾಸ್ತಿ ಬಾಧೆ ಇದೆ. ಇದಕ್ಕೆ ಏನಾದ್ರು ಆಗ್ಲಿ ಅವರೇ ಕಾರಣ ಅಷ್ಟೇ. ರಿಲೇಷನ್ನೇ ಜಾಸ್ತಿ ದೂರನೂ ಇಲ್ಲ, ಸ್ವಂತ ರಿಲೇಷನ್ನೇ ನಾವು. ಮಾವ ಮಗ, ಅತ್ತೆ ಅಕ್ಕನ ಮಗಳಷ್ಟೇ. ಇವ್ರ ಅಕ್ಕನೇನೆ ನಮ್ ಚಿಕ್ಕಪ್ಪ ಕೊಟ್ಟಿರೋದು.
ಹಿಂಗಿನ
ನ-
ಅಂದರೆ ನಾಲ್ಕು ಜನರಿಂದ ಟಾರ್ಚರ್ ಇದೆ ನಿಮ್ಗೆ?
ಜಾಸ್ತಿ ಅವ್ರದಿಂದ.
ಮತ್ತೆ ಇವರು ನಮ್ ದೊಡ್ಡಮ್ಮ, ಇವರು ಅಪ್ಪ ಅಕ್ಕನೇ.
ಇವರೆಲ್ಲ ಸ ನಮ್ಮಪ್ಪ, ಇವ್ರ ದೊಡ್ಡಮ್ಮ, ಅಣ್ಣ, ತಮ್ಮನೂ ಅಕ್ಕ ಅಷ್ಟೇ. ಈ ತರ ಎಲ್ಲ ಇದ್ಕೊಂಡು ಜಾಸ್ತಿ ಟಾರ್ಚರ್ ಇದೆ. ನಮಗ್ ಮಾತ್ರ ಬದುಕೋಕ್ ಮಾತ್ರ ಜಾಸ್ತಿ ಅನುಕೂಲ ಮಾಡ್ಕೊಡ್ಬೇಕು. ನಾವ್ ಏನಾದ್ರೂ ಆಗ್ಲಿ ಅವ್ರ ಮೇಲೆ. ನಾವ್ ಇವಾಗ ಊರ್ಗ್ ಹೋಗ್ಬೇಕು ಅನ್ಕೊಂಡಿದೀವಿ, ಇವತ್ತು ಊರ್ಗ್ ಹೋಗೋಣ ಅನ್ಕೊಂಡಿದ್ವಿ. ಈ ತರ ಎಲ್ಲ ಮಾಡ್ತಾರಂತ ಗೊತ್ತಿರ್ಲಿಲ್ಲ. ಇವಾಗ ಸ್ವಂತ ಮನೆಗ್ ಹೋಗ್ಬೇಕು ಅನ್ಕೊ ಎಷ್ಟು ದಿವಸದಿಂದ ಮುಚ್ಚಿಕೊಂಡ್ ಮುಚ್ಚಿಕೊಂಡ್ ಎಲ್ಲ ಎಷ್ಟು ದಿನ ಅಂತಿರಕ್ಕಾಗುತ್ತೆ ಸರ್?
ಈಗ ನಾಳೆ ಕಾನೂನು ರೀತಿಯ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಮದುವೆ ಆಗ್ತೀರಾ ನೀವು?
ನಾಳೆ ಆಗ್ತೀವಿ, ನಾಳೆ ಪಕ್ಕ ಆಗ್ತೀವಿ.
ಸರಿ.